ಅದೇ ಇರುತ್ತಲ್ವಾ?
ನೀನು ಬೇರೆಯವ್ರ ಸಿಟ್ಟ ಮೇಲೆಲ್ಲ ಅಪ್ಪಯ್ಯನ ಮೇಲೆ ತೆಗಿತಿದ್ಯಾ?
ಹೌದು, ಅದಕ್ಕೆ ಮಾತಾಡ್ಸೋದಿಲ್ಲ.
ಅದಕ್ಕೆ ಅಪ್ಪಯ್ಯ ಪಿತೃಪಕ್ಷದಲ್ಲೂ ಬರೋದಿಲ್ಲ. ನಿನ್ನನ್ನು ಬಿಟ್ಟಾಕಿದ್ರು ಅಪ್ಪಯ್ಯ.
ಇನ್ನು ಇದ್ಲು ಅಂತೇಳಿ ನೋಡೋಕ್ಕೂ ಬರಲಿಲ್ಲ.
ನೋಡಕ್ಕೂ ಬರಲಿಲ್ಲ ಒಂದ್ಸಲ.
ಅವತ್ತ.
ಅಲ್ಲ, ಈ ಮಗ ಊಟನೂ ಇಡಲ್ಲಲ್ಲ ಪಿತೃಪಕ್ಷಕ್ಕೆ.
ಅದೇ
ಹೆಂಡತಿ ನೋಡಕ್ ಬರಕ್ಕೆ ಜಗಳ ಆಡ್ತಾಳೆ ಅಂತ ಭಯ.
ಸಿಟ್ಟೇನೋ.
ಮಗನ್ ನೋಡಕ್ ಬರಕ್ಕೆ ಊಟ ಹಾಕಲ್ಲ ಅಂತ. ಒಳ್ಳೆ ಪಿತೃಪಕ್ಷ. ಅಯ್ಯೋ ರಾಮ.
ಎಂಥದ್ದು ಇಲ್ಲದೆ ಮಾಡಿಬಿಟ್ಟೆ.
ಅಪ್ಪಯ್ಯ ಈ ಥರ ಮೋಸ ಮಾಡಿದ್ರಲ್ಲ.
ಅಪ್ಪ ಯಾವ ಇದು ಬೇಡ ನಿಂಗೆ.
ಅಲ್ಲ, ನೀನು ನೋಡಕ್ ಬರ್ಲಿಲ್ಲಲ್ಲ. ಇನ್ನೊಂದು ಮದುವೆ ಆಗಿದಾರ ಅಂತ ಮೇಲೆ.
ಹಾಂ, ಬಂದಿದ್ದಾರೆ.
ಬಂದಿದ್ದಾರೆ.
ಹೇಳಿಲ್ಲ ಅಷ್ಟೇ.
ಹೇಳಲಿಲ್ಲ.
ಇಲ್ಲಿ ಬಂದ್ಮೇಲೆ ಬಂದಿದ್ದಾರೆ.
ಹೌದಾ?
ಒಂದೆರಡು ಸರಿ.
ನೀ ಹೇಳಲಿಲ್ಲಲ್ಲ.
ನಾನು ಒಟ್ಟು ಪದುನ ಹತ್ರ ಹೇಳಿದ್ದೆ ನಾನು, ನಿನ್ನ ಹತ್ರ ಹೇಳಿಲ್ಲ.
ಹೌದಾ? ನಾನು ಮೇಲ್ಗಡೆ ಇನ್ನೊಂದು ಮೂರನೇ ಮದುವೆ ಆದ್ರೇನೋ ಅಂದ್ಕೊಂಡೆ.
ಅಯ್ಯ. ಈಗ ಬರಲಿಲ್ಲ.
ಇತ್ತೀಚೆ ಬರಲಿಲ್ಲ.
ಏನು ಬೇಕಾ ತತ್ಗಡ್ಲೆ ಅಂತ ಬರಲಿಲ್ಲ.
ಹಿಂಗೆ ಕತೆ.